ಈಗ ಅವ್ರು ಯಾರು ಹೆಚ್ಚು ಪ್ರೀತಿ ಅದಾರ ಮತದಾರ ಅವ್ರು ಗೆಲ್ತಾರ ಅಷ್ಟೇ. ನಾವು ಈಗ ಚುನಾವಣೆ ಇರೋದು, ಯಾಕೆ ಮತದಾರ ಫಿಕ್ಸ್ ನಿರ್ಧಾರ ಅವ್ರು ಮಾಡ್ಬೇಕು. ಸೊ ಏನಿದ್ರು ನಾವು ಕಾಯ್ಬೇಕು.
ಯಾರೋ ಗೆದ್ರು ನಿಮ್ಮವರೇ ಸರ್.
ಕೆಲ ಕಡೆ ಹಾಗೆ ಇದೆ, ಏನ್ ಮಾಡ್ಲಿಕ್ಕೆ ಆಗೋಲ್ಲ. ಎರಡು ನಮ್ಮದು ಇದೆ, ಕೆಲವು ಕಡೆ ವಿರೋಧಿಗಳಾದ್ರೆ ಎಲ್ಲ ನಮ್ಮನೆ ಇದೆ, ಮಿಕ್ಸ್ ಇದೆ ಅದ್ರಲ್ಲಿ.
ಎಲ್ಲರಿಗೂ ಈಗ ಎಲ್ಲರೂ
ಸರ್, ಇದನ್ನೇ ವಿರೋಧಿಗಳು ಏನಂತಂದ್ರ ಈಗ ನಿಮ್ ವಿರುದ್ಧ ಅಪಪ್ರಚಾರ ಮಾಡ್ತಾ ಇದ್ದಾರೆ, ಲಿಂಗಾಯತರನ್ನ ಒಡೆದಾಡ್ತಾ ಇದ್ದಾರೆ, ಆದಿದು ಅಂತ ಹೇಳಿ
ಯಾರು ಹೇಳಿದ್ರು? ಯಾರು ಅವ್ರು ಹೆಸರು ಹೇಳಿದ್ರು?
ಅಲ್ಲ, ಫೇಸ್ಬುಕ್ ನಲ್ಲಿ, ಇನ್ಸ್ಟಾಗ್ರಾಮ್
ಚರ್ಚೆ ಆಗ್ತಿದೆ.
ಹಾಗೆ ಚರ್ಚೆ ಆಯ್ತು, ಉತ್ತರ ಕೊಡ್ಲಿಕ್ಕೆ ಆಗಲ್ಲ.
ಪೇಜ್ಗಳಲ್ಲಿ
ಅವ್ರ ಚರ್ಚೆ ದಿವಸ ಅದಕ್ಕೆ ಏನಾದ್ರು ಟ್ಯಾಕ್ಸ್ ಇಲ್ಲ, GST ಇಲ್ಲ, ಅದಕ್ಕೆ ಇನ್ಕಮ್ ಟ್ಯಾಕ್ಸ್ ಇಲ್ಲ, ಅದಕ್ಕೆಲ್ಲ ಉತ್ತರ ಕೊಡ್ಲಿಕ್ಕೆ ಆಗಲ್ಲ. ಅದೆಲ್ಲ ಹೇಳೋರಷ್ಟೇ, ಅದಕ್ಕೆಲ್ಲ ಉತ್ತರ ಕೊಡಕ್ಕಾಗಲ್ಲ.
ಈಗ
ನಿನ್ನೆ ಸರ್ ತಾವು ಮೂರು ಜನ ಕೂಡಿ ಕನ್ವಿನ್ಸ್ ಮಾಡಿದ್ರಿ, ಮೂರು ಜನ ಕೂಡಿ ಕನ್ವಿನ್ಸ್ ಮಾಡಿದ್ರಿ.
ಈಗ ಕ್ರಾಸ್ ವೋಟಿಂಗ್ ಭಯ ಕಾಡ್ತಾ ಇದೆ ಅಭ್ಯರ್ಥಿಗಳಿಗೆ.
ಆದ್ರೆ ಜೊಲ್ಲೆ ಅವ್ರಿಗೆಲ್ಲೋ ಸೋಲಿನ ಭಯ ಕಾಡ್ತಾ ಇದೆ ಅಂತ, ಯಾಕಂದ್ರೆ ಅವ್ರ ಜೊತೆ ಅವರು ಹೋದ್ರು.
ಎಲ್ಲರಿಗೂ ಸೋಲಿನ ಭಯ ಇದ್ದೇ ಇರ್ತದೆ. ಸೋಲಿನ ಭಯ ಇದ್ರೆ ಗೆಲ್ಲಿಕ್ಕೆ ಆಗ್ತದೆ. ಭಯ ಇರ್ಬೇಕಲ್ಲ, ಭಯ ಇರ್ತೈತೆ. ಅತ್ಯಂತ ಹೆಚ್ಚು ಲೀಡ್ ಇಂದ ಗೆಲ್ತಾರ ಅವ್ರು, ಏನ್ ಪ್ರಶ್ನೆ ಇಲ್ಲ.
ಅಲ್ಲ, ಒಂದೊಂದು ವೋಟ್ ಕೂಡ ಕ್ರಾಸ್ ವೋಟಿಂಗ್ ಆದ್ರೂ ಬಹಳ ಪರಿಣಾಮ ಆಗುತ್ತೆ. ಆ ಒಂದು ಭಯ ಕಾಣ್ತೈತಲ್ಲ.
ಎಲ್ಲಾ ಚುನಾವಣೆ ಎಲ್ಲ ಹಾಗೆ ಆಗ್ತದೆ. ಕ್ರಾಸ್ ವೋಟಿಂಗ್ ಆಗೋಲ್ಲ ಅಂತ ನಾವ್ ಹೇಳಲ್ಲ. ಎಲ್ಲಾ ಕಡೆ ಇದು ಚುನಾವಣೆಯಲ್ಲಿ ಆಗ್ತದ, ಹಾಗೆ ಆಗ್ತದೆ. ಮೊದ್ಲಿಂದ ಅದು ಪದ್ಧತಿ ಇದೆ. ಈ ಕಡೆ ಹೋದ್ರ ಆ ಕಡೆ ಹಾಕ್ತಾರ, ಆ ಕಡೆ ಇದ್ರೆ ಈ ಕಡೆ ಹಾಕ್ತಾರ.
ಹುಕ್ಕೇರಿ ಮತಕ್ಷೇತ್ರದಲ್ಲಿ ಆ ಒಂದು ಕ್ರಾಸ್ ವೋಟಿಂಗ್ ನಾವು ನಿರೀಕ್ಷೆ ಮಾಡ್ಬೋದ?
ಎಲ್ಲ ಎಲ್ಲ ಕಡೆ ಆಗ್ತಿದೆ. ಎಲ್ಲ ನಿಪ್ಪಾಣಿಯಲ್ಲಿ ಆಗ್ಬೋದು, ಹುಕ್ಕೇರಿಲಿ ಆಗ್ಬೋದು, ರಾಮದುರ್ಗದಲ್ಲಿ ಆಗ್ತದೆ, ಬೇರೆ ಕಡೆ ಎಲ್ಲ ಕಡೆ ಆಗ್ತದೆ. ಅದೇನು ಹೊಸದೇನು ನೋಡಿದ್ರಲ್ಲ ಚುನಾವಣೆ.
ಸರ್, ನಿನ್ನೆ ಕಾಗವಾಡ ಕ್ಷೇತ್ರಕ್ಕೆ ರಾಜು ಕಾಗೆ ಅವ್ರಿಗೆ ಸಂಬಂಧಪಟ್ಟಂಗೆ ನೀವು ಕೂಡ ಮನವೊಲಿಸಿದ್ರಿ, ಸೀನಿಯರ್ ಅದರ.
ಹೌದು,
ಕಿತ್ತೂರಲ್ಲಿ ಆತರ ಆಗ್ಬೋದು ಅಂತ
ಇಲ್ಲ ಕಿತ್ತೂರಲ್ಲಿ ಆಗೋಲ್ಲ, ಹೇಳಿಲ್ಲ. ಕೆಲವೊಂದು ಏನು ಮಾಡ್ಲಿಕ್ಕೆ ಆಗಲ್ಲ, ಚುನಾವಣೆ ಆಗ್ತದೆ. ಮುಂಚೆನೆ ಹೇಳಿದ್ವಿ ನಾವು, ಕೆಲವು ಕಡೆ ಅನಿವಾರ್ಯ ಚುನಾವಣೆ ಆಗ್ತೈತಿ. ಯಾರಿಗೆ ಹೆಚ್ಚು ಆಶೀರ್ವಾದ ಅವ್ರ ಆಶೀರ್ವಾದ ಅಷ್ಟೇ.
ಸರ್, ಹುಕ್ಕೇರಿಯಲ್ಲಿ ಯಾವ ರೀತಿ ಪ್ರಚಾರ ಆಗ್ಬೋದು?
ಪ್ರಚಾರ ಏನಿಲ್ಲ, ಅವ್ರವ್ರು ಯಾರಿಗೆ ಡೆಲಿಗೇಟ್ ತಗೊಂಡಾರ, ಅವ್ರು ಯಾರಿಗೂ ಹಾಕ್ಬೇಕಂತ ಅವ್ರು ನಿರ್ಧಾರ ಮಾಡೋದು. ಅದ್ರ ಏನ್ ಪ್ರಚಾರ ಮಾಡುವಂತದ್ದು ಏನ್ ಅಲ್ಲಿ ಅವಶ್ಯಕತೆ ಇಲ್ಲ.
ಸರ್, ರಾಮದುರ್ಗ
ಮ್ಯಾಜಿಕ್ ನಂಬರ್ ಏನ್ ಸರ್ ಗೆಲ್ಲುದು ಹುಕ್ಕೇರಿ ಮ್ಯಾಜಿಕ್ ನಂಬರ್?
ಅದೇನಿಲ್ಲ, ನೋಡ್ ಪ್ರಯತ್ನ ಮಾಡ್ತೀವಿ ಅಷ್ಟೇ.
ರಾಮದುರ್ಗ ಕ್ಷೇತ್ರಕ್ಕೆ ಅಶೋಕ್ ಪಟ್ಟಣ್ ಅವ್ರಿಗೆ ಪಾಪ ಸೋಲಿನ ಭಯ ಕಂಡು ವಾಪಸ್ ತಕೊಂಡ್ಬಿಟ್ರು.
ಇರ್ಬೇಕಾಯ್ತು, ಇದ್ರೆ ಅವರೇ ಗೆಲ್ತೀರಿ, ಇಲ್ದೆ ಇದ್ರೆ ಏನ್ ಮಾಡ್ದು ನಾವು?
ಇಲ್ಲ, ಅವ್ರ ಅಂದ್ರೆ ಸರ್
ಅಲ್ಲ, ಅವ್ರು ಬೇರೆ ಹೇಳ್ತಿದಾರೆ ಮಂತ್ರಿ ಆಗೋಕ್ ನನಗೆ ಅಡ್ಡ ಬಂತು, ಡಿಸಿಸಿ ಬ್ಯಾಂಕ್ ಅಲ್ಲಿ ಸೋತನೆ ಅಂತ ಹೇಳಿದ್ರೆ ನನ್ಗೆ ಮಂತ್ರಿ ಕೊಡಲ್ಲ, ಅದಕ್ಕೋಸ್ಕರ ನಾನು ನಾಮಪತ್ರ ಹಿಂದೆ ತಗೋತಾ ಇದ್ದೀನಿ ಅಂತ.
ವಾಪಸ್ ತಕೊಂಡ್ಬಿಟ್ಟೆ,
ಮಧ್ಯಾಹ್ನ ತಮ್ಗೆ ಭೇಟಿ ಆದ್ರು ಆಮೇಲೆ
ನಾವ್ ಹೇಳಿದ್ವಿ ಇರ್ಲಿ 19 ತಾರೀಕು ಡಿಸಿಷನ್ ಮಾಡೋ ಅಂತ ಹೇಳಿದ್ವಿ ನಾವ. ಅವ್ರು ಕೂಡ ಯಾಕೋ ಅವರು
ರಿಸ್ಕ್ ತಗೊಂಡು.
ರಿಸ್ಕ್ ಬೇಡ ಅಂತ ತಗೊಂಡಾರ.
ಅಂದ್ರೆ ಈಗ ಅವರಿಬ್ರು ನಿಂತಿದ್ರೆ ಈ ಬಾಲಚಂದ್ರ ಜಾರಕಿಹೊಳಿ ಪೆನಲ್ ಅವ್ರು ಲಾಭ ಆಗ್ತಿತ್ತು ಅನ್ನೋ ಕಾರಣಕ್ಕೆ ಅವರೇ ಇದನ್ ಮಾಡ್ಕೊಂಡು ಇದು ಮಾಡಿದ್ರು.
ಇಲ್ಲ, ಈಗೋರಲ್ಲಿ ಬಂದಿದೆ ರೀ, ಈಗೋರ ಬಂದಿದೆ ಅಲ್ಲಿ. ಯಾಕಂದ್ರೆ ಎರಡು ಪಾರ್ಟಿ ಇದೆ, ಇನ್ನೊಂದು ಇಂಡಿಪೆಂಡೆಂಟ್ ಆಗಿದೆ. ರಾಮದುರ್ಗದಲ್ಲಿ ಗೊಂದಲ ಇದೆ, ನೋಡೋಣ ಕೊನೆಗಳಿಗೆ ಯಾವ್ದು ರೀತಿ ಬಗೆಹರಿಸ್ತಾರ ಮುಖಂಡ ನೋಡೋಣ, ಕಾದ್ ನೋಡೋಣ.
ಸರ್, ಈಗ
ಹುಕ್ಕೇರಿ ಸೋಲಿನ ಸೇಡು ಡಿಸಿಸಿ ಬ್ಯಾಂಕ್ ತೀರ್ಸ್ಕೊಂಡ್ರ ಅಂತ ಈಗ ಚರ್ಚೆ ಆಗ್ತದೆ ಸರ್ ರಾಜಕಾರಣದಲ್ಲಿ.
ಇಲ್ಲ, ಆ ಚುನಾವಣೆ ಬಹಳ ಸೀಮಿತವಾಗಿ ಒಂದ್ ತಾಲೂಕಿಗೆ ಸೀಮಿತವಾದ, ಈ ಜಿಲ್ಲಾ ಮಟ್ಟದ, ಇದಕ್ಕೂ ಅದಕ್ಕೂ ಕಂಪೇರ್ ಮಾಡಕ್ ಆಗೋಲ್ಲ.
ಅಲ್ಲ, ಒಂಬತ್ತು ಕ್ಷೇತ್ರ ಅವಿರೋಧ ಆಗಿ ಒಂಬತ್ತು ಕ್ಷೇತ್ರ ಅವಿರೋಧ ಆಗೋದಂದ್ರೆ
ಡಿಸಿಸಿ ಬ್ಯಾಂಕ್ ನಲ್ಲಿ ಮತ್ತೆ ಜಾರಕಿಹೊಳಿ ಬ್ರದರ್ಸ್ ಕಿಂಗ್ ಮೇಕರ್ ಆದ್ರು ಬೆಳಗಾವಿ ಜಿಲ್ಲೆಯಲ್ಲಿ.
ಇಲ್ಲ, ಮುಂಚೆ ಕೂಡ ಸಹಕಾರ ರಂಗದಲ್ಲಿ ಕೂಡ ಇದೆ, ಅಲ್ಲಿ KMF ದಲ್ಲಿ ಇದೆ, ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲಿದೆ. ಇದು ಕೂಡ ಮುಂಚೆ ಒಂದ್ ವರ್ಷದಿಂದ ನಾವೇ ಬಾಲಚಂದ್ರ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ನಡೀತಾ ಇತ್ತು. ಅದಕ್ಕೂ ಮುಂಚೆ ಪಾರ್ಷಿಯಲ್ ಆಗಿತ್ತು, ಈಗ ಪೂರ್ಣ ಪ್ರಮಾಣದ ಅವ್ರು ನಡೆಸ್ತಾರೆ ಅಷ್ಟೇ.
ಅಂದ್ರೆ 9 ಕ್ಷೇತ್ರದಲ್ಲಿ ಅವಿರೋಧ ಆಯ್ಕೆ ಆಗುತ್ತೆ ಅಂದ್ರೆ ಎದುರಾಳಿಗಳಿಗೆ ಅಭ್ಯರ್ಥಿ ಹಾಕುವಷ್ಟು ಆಗ್ಲಿಲ್ಲ ಅಂತ.
ಇಲ್ಲ, ಅದೇ ಹೇಳಲ್ಲ, ಅವ್ರು ಒಂದ್ ವರ್ಷದಿಂದ ಬಾಲಚಂದ್ರ ಅವರು ತಯಾರಿ ಮಾಡಿದ್ರು, ಅದರ ಪರಿಣಾಮನೇ ಇದು ಅವಿರೋಧ ಆಗ್ಲಿಕ್ಕೆ ಸಾಧ್ಯ ಆಗಿದೆ.
ಕೆಲವು ಕಡೆ ಸೂಚಕರೇ ಸಿಕ್ಕಿಲ್ಲ. ಅಲ್ಲ, ಕೆಲವೊಂದು ಕಡೆ ವಿರೋಧಿಗಳಿಗೆ ಸೂಚಕರು ಕೂಡ ಸಿಗ್ಲಾರ್ದಂಗ ನೋಡ್ಕೊಂಡಿದ್ರು ಬಾಲಚಂದ್ರ ಜಾರಕಿಹೊಳಿ ಅವರು.
ಯಾವ್ದು ಅದೇ ಒಂದ್ ವರ್ಷದಿಂದ ಮಾಡೋದ್ರಿಂದ ಅದು ಸಾಧ್ಯ ಆಯ್ತು. ಅದು ಇದ್ರು ಕೂಡ ಒಂದ್ 2-3 ಅಷ್ಟೇ ಇರ್ಬೋದಾಗಿತ್ತು, ಅನಾವಶ್ಯಕ ಚುನಾವಣೆ ಆಗ್ತಾ ಇತ್ತು. ಸೊ ಅವರು ಕೂಡ ಸಹಕಾರ ಮಾಡಿದಾರೆ ಕೆಲವರು. ಹೀಗಾಗಿ 9 ಅವಿರೋಧ ಆಗಿ ಗೊಂದಲ ತಪ್ಪಿಸಿದ್ರು.
ಅಥಣಿಯಲ್ಲಿ ಹೇಗಿದೆ ಸರ್?
ಸರ್, ಸತೀಶ್ ಜಾರಕಿಹೊಳಿ ಅವರು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದ ಕಾರಣಕ್ಕಾಗಿ ನಾನು ಚುನಾವಣೆಗೆ ಬಂದೆ ಅಂತ ಉತ್ತಮ್ ಪಾಟೀಲ್ ಅವರು ಪ್ರತಿಕ್ರಿಯೆ ಕೊಟ್ಟರು ಸರ್. ಅದ್ರ ಬಗ್ಗೆ ತಾವು?
ಇಲ್ಲ, ಹೇಳಿದಿಲ್ಲ, ಈ ಚುನಾವಣೆಯಲ್ಲಿ ಅವ್ರಿಗೆ ಹೆಲ್ಪ್ ಮಾಡ್ಲಿಕ್ಕೆ ಆಗಲ್ಲ ಮುಂಚೆನೆ ಹೇಳಿದೀವಿ, ಈಗೂ ಹೇಳ್ತೀವಿ. ಈ ಚುನಾವಣೆಯಲ್ಲಿ ನಾವು ಜೊಲ್ಲೆ ಅವ್ರ ಜೊತೆ ನಿಲ್ಬೇಕಾಗಿದೆ, ನಿಲ್ತೀವಿ ಅಷ್ಟೇ.
ಸರ್, ಇವಾಗ
ಅಥಣಿಯಲ್ಲಿ ಸರ್,
ಅಥಣಿಯಲ್ಲಿ
ಅಥಣಿಯಲ್ಲಿ
ಅಥಣಿಯಲ್ಲಿ ಚುನಾವಣೆ ಆಗ್ತಿದೆ, ಅದಕ್ಕೆ ನೋಡ್ಬೇಕು. ಅದು ಅಲ್ಲಿ ವಸ್ತುಸ್ಥಿತಿ ಅದ್ರ ಬಗ್ಗೆ ನಾವೇನು ಗಮನ ಕೊಟ್ಟಿಲ್ಲ, ನೋಡೋಣ ಅದು.
ಯಾಕಂದ್ರೆ ನಾಮಪತ್ರ ಸಲ್ಲಿಕೆ ದಿನ ಸೂರ್ಯ ಮತ್ತು ಚಂದ್ರನಿಗೆ ಪ್ರತಿದಿನ ಗ್ರಹಣ ಹಿಡಿಯಂಗಿಲ್ಲ ಅನ್ನೋ ಒಂದು ಮಾರ್ಮಿಕ ಮಾತನ್ನು ಸೌದಿ ಎಲ್ಲೋ ಮಾತನಾಡಿದ್ರು ಸರ್. ಅದು
ಅವ್ರು ಹೇಳ್ಯಾರಂತ ನಾವೆಲ್ಲರೂ ಕೇಳಕ್ ಹೋಗಲ್ಲ. ಈ ಸೌದಿಯವ್ರು ಹೇಳ್ಯಾರಂದ್ರೆ ಯಾಕೆ ಕೇಳ್ಯಾರು, ಯಾರು ಹೇಳ್ಯಾರ ಗೊತ್ತಿಲ್ಲ. ನಾವು ಗೆಲ್ಲಬೇಕಾಯ್ತು, ಗೆದ್ದಿದ್ದೀವಿ, ಅಷ್ಟು ಮಾತ್ರ ಈಗ ಸಾಕು.
ಈ ಹುಕ್ಕೇರಿ ಗೆಲುವು ಕೆಲವೊಂದಿಷ್ಟು ವಿರೋಧಿಗಳಿಗೆ ಬೂಸ್ಟರ್ ಡೋಸ್ ಆದಂಗ ಆಗಿತ್ತು ಸರ್.
ಸರ್ ಈಗ
ಮತ್ತೆ ಇಲ್ಲಿ ಅವಿರೋಧವಾಗಿ ಆಯ್ಕೆ ಆಗಿದ್ದು
ಇಲ್ಲ, ಅದು ಬಹಳ ಸಣ್ಣದನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಸಂಭ್ರಮಾಚರಣೆ ಆಯ್ತು ಅಷ್ಟೇ. ಸಣ್ಣದು ಆದ್ರೆ ಉತ್ಸವ ಜಾಸ್ತಿ ಆಯ್ತು.
ಸರ್, ಚುನಾವಣೆ ರಿಸಲ್ಟ್ಗಿಂತ ಮುಂಚೆನೆ ಲಿಂಗಾಯತರ ಅಧ್ಯಕ್ಷರಾಗ್ತಾರಂತ ಡಿಸಿಸಿ ಬ್ಯಾಂಕ್ ಅದು ಈಗಾಗಲೇ ಘೋಷಣೆ ಆಗಿದೆ ಸರ್.
ಸರ್ ಈಗ RSS ಬಗ್ಗೆ
ಎಲ್ಲಾ ಸಂಘ ಸಂಸ್ಥೆಗಳಲ್ಲಿ ಲಿಂಗಾಯತರು ಮತ್ತು MLA, MP ಗಳಲ್ಲೂ ಲಿಂಗಾಯತರ ಬೇಡಿಕೆ ಬೆಳಗಾವಿ ಜಿಲ್ಲೆಯಲ್ಲಿ ಆಗ್ತದೆ. ಹಾಗಾದ್ರೆ ಪರಿಶಿಷ್ಟ ಜಾತಿ ನಾಯಕರುಗಳಿಗೆ.
ಅವ್ರಿಗೂ ಕಾಯ್ಬೇಕು, ಅವ್ರಿಗೂ ಕಾಯ್ಬೇಕು, ಅವಕಾಶ ಬರುತ್ತೆ. ಅವ್ರಿಗೆ ಕಾದ್ರೆ ಅವ್ರಿಗೂ ಬರ್ತೈತಿ, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ.
ಸರ್ ಈಗ RSS ಬಗ್ಗೆ ಮಾತಾಡೋದಕ್ಕೆ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಬೆದರಿಕೆ ಕರೆಗಳು ಬರ್ತವೆ ಅಂತ ಅವರೇ ಟ್ವೀಟ್ ಮಾಡಿದ್ದಾರೆ.
sir, ನಿನ್ನೆ
ಅದು ಸ್ವಾಭಾವಿಕ, ಅದೇನು ಹೊಸದೇನಲ್ಲ. ಇಂಥ ಸನ್ನಿವೇಶದಲ್ಲಿ ಇವೆಲ್ಲ ಬೆದರಿಕೆ, ವಾಟ್ಸಪ್ ನಲ್ಲಿ ಬರೋದು ಇದೆಲ್ಲ ಸ್ವಾಭಾವಿಕ.
ಸರ್, ಸಿಎಂ ಅವರು ಡಿನ್ನರ್ ಪಾರ್ಟಿಗೆ
ನಾವೆಲ್ಲ ಇಲ್ಲಿದ್ದು
ಕರೆದಿದ್ರ ಅಥವಾ ತಾವು ಹೋಗಿಲ್ಲ?
ಕರೆದಿದ್ರು ನಾವು ಈ ಚುನಾವಣೆಯಲ್ಲಿ ನಾವು ಬರ್ಲಿಕ್ಕೆ ಆಗೋಲ್ಲ ಅಂತ ಹೇಳಿದ್ವಿ. ಹೀಗಾಗಿ ಇಲ್ಲಿ ಇರೋದ್ರಿಂದ ಅಟ್ಲೀಸ್ಟ್ ಒಂದ್ ಎರಡಾರ ಅಣ್ಣಪ್ಪ ಆದೇವಿ.
ಸರ್, ನಿಮ್ ನಿಲುವು ಏನಂತ ಇದ್ರ?
ಏನ್ ವಿಶೇಷ ಸರ್ ನಿನ್ನೆ ಡಿನ್ನರ್ ಪಾರ್ಟಿ?
ಗೊತ್ತಿಲ್ಲ, 2-3 ಸಾರಿ ಆ ರೀತಿ ಸಭೆ ಮಾಡಿದ್ರು ಅವರು, ಡಿನ್ನರ್ ಪಾರ್ಟಿ ಕರೆದಿದ್ರು, ಹೊಸದೇನಲ್ಲ ಮುಂಚೆ ಕೂಡ
ಸಂಪುಟ ಪುನರ್ರಚನೆ, ಅಣ್ಣ ಒಂದ್ ನಿಮಿಷ, ಸಂಪುಟ ಪುನರ್ರಚನೆ ಬಗ್ಗೆ ಏನಾದ್ರು
ಸರ್, ಈ ನವೆಂಬರ್
ಅಲ್ಲಿ ಏನ್ ಚರ್ಚೆ ಆಗಿದ್ ನನ್ಗೆ ಗೊತ್ತಿಲ್ಲ ರೀ. ಅವ್ರು ಏನ್ ಮಾತಾಡಿದ್ರು, ಏನ್ ಚರ್ಚೆ ಆಗಿದ್ ಗೊತ್ತಿಲ್ಲ. ಸೊ ಹೋದ್ಮೇಲೆ ಚರ್ಚೆ ಮಾಡೋಣ.
ಬದಲಾವಣೆ ಆಗ್ಬೋದು ಸರ್? ಸಚಿವರು ಕೆಲವೊಂದಿಷ್ಟು ಜನರನ್ನ ಬದಲಾವಣೆ ಮಾಡ್ಬೇಕನ್ನೋ
ಇಲ್ಲ, ಅದೆಲ್ಲ ಗೊತ್ತಿಲ್ಲ. CM ಅವ್ರು ಹೇಳ್ಯಾರಲ್ಲ ಬಹಳ ಸ್ಪಷ್ಟವಾಗಿ, ಇವತ್ತು ಬಂದಿದೆ ಅವರ ಸ್ಟೇಟ್ಮೆಂಟ್, ಅದನ್ನ ಕಾದ್ ನೋಡೋಣ. ಹೇಳ್ರಿ.
ಸರ್, ಈಗ ಬಹಳಷ್ಟು ಮಳೆಯಿಂದ ರಸ್ತೆಗಳು ಹಾಳಾಗಿವೆ. ತಾವು ಇವತ್ತು ಭೇಟಿ ಕೊಡ್ತಾ ಇದ್ದೀರಿ ಬೇರೆ ಬೇರೆ ಭಾಗಗಳಿಂದ.
ಕೊಡ್ತಾರೆ.
ವಿಶೇಷವಾಗಿ ಸರ್ಕಾರದಿಂದ ಏನಾದ್ರೂ ವಿಶೇಷ ಪ್ಯಾಕೇಜ್, ಯಾಕಂದ್ರೆ ಈ ಬಾರಿ ಅತಿ ಹೆಚ್ಚು ಮಳೆ ಆಗಿರುವಂತದ್ದು, ಆ ರಸ್ತೆ ನಿರ್ಮಾಣಕ್ಕೆ ಸಂಬಂಧಪಟ್ಟಂತೆ ವಿಶೇಷವಾದಂತ ಅನುದಾನ ಏನಾದ್ರೂ ಕೇಳಿದಿರಾ?
ಇಲ್ಲ, ಈಗೇನು ತಗ್ಗು ಗುಂಡಿ ಬಿದ್ದಿದ್ರೆ ಆಲ್ರೆಡಿ ಟೆಂಡರ್ ಆಗಿದೆ. ಅವ್ರವ್ರ ದೀಪಾವಳಿ ನಂತರ ಕೆಲಸ ಪ್ರಾರಂಭ ವಾಡಿಕೆ ಅಂತ 22ರ ನಂತರ ಅವ್ರ ಪ್ಲಾಂಟ್ ಎಲ್ಲ ಸ್ಟಾರ್ಟ್ ಮಾಡ್ತಾರ, ಅಲ್ಲಿಂದನೇ ಅವ್ರ ಕೆಲಸ ಪ್ರಾರಂಭ. ಆದ್ರೆ 22ರಿಂದ ಹೆಚ್ಚು ಕಮ್ಮಿ ಒಂದೂವರೆ ತಿಂಗಳಲ್ಲಿ ಡಿಸೆಂಬರ್ ಎಂಡ್ ಒಳಗೆ ಎಲ್ಲಾ ರಸ್ತೆಗಳನ್ನ ಸರಿ ಮಾಡ್ತಾರೆ.
ಅಂದ್ರೆ ವಿಶೇಷವಾದಂತ ಪ್ಯಾಕೇಜ್ ಏನಾದ್ರೂ ಕೇಳಿದಿರಾ ಸರ್ಕಾರಕ್ಕೆ?
ಇಲ್ಲ, ಅದಕ್ಕೆ ದುಡ್ಡು ಇದೆ, ದುಡ್ಡು ಕೊಟ್ಟಿದೀವಿ ಆಲ್ರೆಡಿ. ನಮ್ ಕಡೆ ದುಡ್ಡಿದೆ, ಇನ್ನೂ ಬೇಕಾದ್ರೆ ಕೇಳಿದ್ರೆ ಮತ್ತೆ ಕೊಡ್ತೀವಿ. ಆದ್ರೆ ಗುಂಡಿ ತುಂಬ ಪ್ರಿಯಾರಿಟಿ ಫಸ್ಟ್.
ಸರ್, ಬೆಳಗಾವಿ ಅಧಿವೇಶನ ನವೆಂಬರ್ ಅಥವಾ ಡಿಸೆಂಬರ್ ಬರ್ತದೆ?
ಈಗಾಗಲೇ ಹೇಳಿದೆ, ಡಿಸೆಂಬರ್ 8ರಿಂದ 10 ದಿವಸ ಪ್ರಾರಂಭ ಆಗ್ತದೆ. ಸೊ ತಮ್ಮ ಸರ್ಕಾರದಿಂದ ಯಶಸ್ವಿಯಾಗಿ ಮಾಡೋಣ.